ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ದಸರಾ ಜಂಬೂ ಸವಾರಿಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಮೈಸೂರು ನಗರದಾದ್ಯಂತ ಬಿಗಿ ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಇಬ್ಬರು ಡಿಐಜಿ, ಇಪ್ಪತ್ತೇಳು ಎಸ್ಪಿ, ಒಂಬೈನೂರ ಎಂಬತ್ತೊಂಬತ್ತು ಡಿವೈಎಸ್ಪಿ ಹಾಗೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಈ ಇನ್ಸ್ಪೆಕ್ಟರ್ಗಳು ಸೇರಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಸಾವಿರದ ಐದುನೂರು ಹೋಮ್ ಗಾರ್ಡ್ಸ್, ಹತ್ತು ಸಿಎಆರ್, ಮೂವತ್ತಾರು ಸಿಆರ್ಪಿ ತುಕುಡಿ ಹಾಗೂ ಮೂರು ಬಿಡಿಡಿಎಸ್, ಒಂದು ಗರುಡ ಪಡೆ, ಒಂದು ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ನೂರ ಐವತ್ತು ಸಿಸಿಟಿವಿಯನ್ನ ಅಳವಡಿಕೆ ಮಾಡಲಾಗಿದೆ. ನಿನ್ನೆ ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿರುವಂತದ್ದು. ಈಗಾಗಲೇ ಎಲ್ಲರೂ ಕೂಡ ಪೊಲೀಸರು ಕೂಡ ಎಲ್ಲಾ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಒಂದ್ ಕಡೆ ನೋಡ್ತಾ ಇರ್ಬೋದು, ಮೂರು ಬಿಡಿಡಿಎಸ್, ಒಂದು ಗರುಡ ಪಡೆ, ಒಂದು ಐಎಎಸ್ ತುಕಡಿ ನಿಯೋಜನೆಯನ್ನ ಮಾಡಿದ್ದಾರೆ. ಇನ್ನೇನು ಜಂಬೂ ಸವಾರಿಗೆ ಕೆಲವೇ ಕ್ಷಣಗಳು ಬಾಕಿ ಇರುವಂತದ್ದು. ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ನೂರ ಐವತ್ತು ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿರುವಂತದ್ದು. ಇನ್ನು ಇಡೀ ನಗರದಾದ್ಯಂತ ಪೊಲೀಸರು ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಹೆಚ್ಚಿಸಲಾಗಿದೆ. ಇಬ್ಬರು ಡಿಐಜಿ, ಇಪ್ಪತ್ತೇಳು ಎಸ್ಪಿ, ಒಂಬೈನೂರ ಎಂಬತ್ತೊಂಬತ್ತು ಡಿವೈಎಸ್ಪಿಗಳನ್ನ ಈಗಾಗಲೇ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ಸ್ಪೆಕ್ಟರ್ಗಳು ಸೇರಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇನ್ಸ್ಪೆಕ್ಟರ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಸಾವಿರದ ಐದುನೂರು ಹೋಮ್ ಗಾರ್ಡ್ಸ್. ಇನ್ನು ಎಲ್ಲ ರೀತಿಯಾಗಿ ಈಗ ಮೈಸೂರು ದಸರಾದಲ್ಲಿ ಈ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಐತಿಹಾಸಿಕ ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದೆ. ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಸ್ತಬ್ಧ ಚಿತ್ರಗಳು, ಇನ್ನು ಮೂವತ್ತೊಂದು ಜಿಲ್ಲೆಗಳ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಸಾರುವ ಸ್ತಬ್ಧ ಚಿತ್ರಗಳು, ಮೂವತ್ತೊಂದು ಜಿಲ್ಲೆಗಳಿಂದ ಮೂವತ್ತೊಂದು ಟ್ಯಾಬ್ಲೋ, ಆರೋಗ್ಯ ಸಂಜೀವಿನಿಯಡಿ ಹೃದಯದ ಪಾತ್ರವನ್ನ ಸಾರುವ ಟ್ಯಾಬ್ಲೋ, ಹಾಗೆ ಶಕ್ತಿ ಯೋಜನೆ, ಎಚ್ ಎ ಎಲ್ ಬೆಮೆಲ್ ಯೋಜನೆಯನ್ನ ಸಾರುವ ಸ್ತಬ್ಧ ಚಿತ್ರಗಳು. ಇನ್ನು ಶಕ್ತಿ ಯೋಜನೆ, ಎಚ್ ಎ ಎಲ್ ಬೆಮೆಲ್ ಯೋಜನೆಯನ್ನ ಸಾರುವ ಸ್ತಬ್ಧ ಚಿತ್ರಗಳು, ಮೂವತ್ತೊಂದು ಜಿಲ್ಲೆಗಳ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಸಾರುವ ಸ್ತಬ್ಧ ಚಿತ್ರಗಳು ಅಂತಾನೆ ಹೇಳ್ಬೋದು. ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಸ್ತಬ್ಧ ಚಿತ್ರಗಳು ಪ್ರದರ್ಶನವನ್ನಗೊಳ್ಳಲಿದ್ದಾವೆ. ಮೂವತ್ತೊಂದು ಜಿಲ್ಲೆಗಳ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಸಾರುವ ಈ ಸ್ತಬ್ಧ ಚಿತ್ರಗಳು ಮೂವತ್ತೊಂದು ಜಿಲ್ಲೆಗಳಿಂದ ಮೂವತ್ತೊಂದು ಟ್ಯಾಬ್ಲೋ, ವಿವಿಧ ಇಲಾಖೆಗಳ ಇಪ್ಪತ್ತೇಳು ಟ್ಯಾಬ್ಲೋ, ಆರೋಗ್ಯ ಸಂಜೀವಿನಿಯಡಿ ಹೃದಯದ ಪಾತ್ರವನ್ನ ಸಾರುವ ಟ್ಯಾಬ್ಲೋ, ಹಾಗೆ ಶಕ್ತಿ ಯೋಜನೆ, ಎಚ್ ಎ ಎಲ್ ಬೆಮಲ್ ಯೋಜನೆ ಸಾರುವ ಸ್ತಬ್ಧ ಚಿತ್ರಗಳು ಅಂತಾನೆ ಹೇಳ್ಬೋದು.
ಇನ್ನು ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಸ್ತಬ್ಧ ಚಿತ್ರಗಳ ಪ್ರದರ್ಶನ, ಮೂವತ್ತೊಂದು ಜಿಲ್ಲೆಗಳ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಸಾರುವ ಸ್ತಬ್ಧ ಚಿತ್ರಗಳು, ಮೂವತ್ತೊಂದು ಜಿಲ್ಲೆಗಳಿಂದ ಮೂವತ್ತೊಂದು ಟ್ಯಾಬ್ಲೋ, ವಿವಿಧ ಇಲಾಖೆಗಳ ಇಪ್ಪತ್ತೇಳು ಟ್ಯಾಬ್ಲೋ, ಹಾಗೆ ಆರೋಗ್ಯ ಸಂಜೀವಿನಿ ಅಡಿ ಹೃದಯದ ಪಾತ್ರವನ್ನ ಸಾರುವ ಟ್ಯಾಬ್ಲೋ, ಹಾಗೆ ಶಕ್ತಿ ಯೋಜನೆ, ಎಚ್ ಎ ಎಲ್ ಬೆಮಲ್ ಯೋಜನೆಯನ್ನ ಸಾರುವ ಸ್ತಬ್ಧ ಚಿತ್ರಗಳು ಅಂತಾನೆ ಹೇಳ್ಬೋದು. ಇನ್ನೇನು ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವ ಅದ್ದೂರಿಯಾಗಿ ಜಂಬೂ ಸವಾರಿ ಆಗುತ್ತೆ. ಒಂದರಿಂದ ಇನ್ನು ಒಂದು ಹದಿನಾರರ ಒಳಗೆ ಬಲರಾಮ ದ್ವಾರದಲ್ಲಿ ಈಗಾಗಲೇ ನಂದಿ ಪೂಜೆಯನ್ನ ಮಾಡ್ತಾರೆ. ಇನ್ನು ಜಂಬೂ ಸವಾರಿಗೆ ಇನ್ನೇನು ಕ್ಷಣಗಣನೆ ಶುರುವಾಗಿರುವಂಥದ್ದು. ಈ ಬಾರಿ ಅಂಬಾವಿಲಾಸ ಅರಮನೆ ಆವರಣದಲ್ಲಿ ನಲವತ್ತೆಂಟು ಸಾವಿರ ಜನರಿಗೆ ಆಸನದ ವ್ಯವಸ್ಥೆ ಕೂಡ ಮಾಡಲಾಗಿದೆ.